Congress ಜೊತೆ ಹೊಂದಾಣಿಕೆ ಇದೆಯಲ್ಲ, ಆ ಹೊಂದಾಣಿಕೆಗೂ ಇದಕ್ಕೂ ಭಾಳ ಅಜಗಜಾಂತರ ಇದೆ. BJP ಮತ್ತು JDS ದು ನ್ಯಾಚುರಲ್ ಅಲಯನ್ಸು ನಿಮ್ಗೆ ಹೇಳಬೇಕು ಅನ್ನೋದಾದರೆ. ಕಾರ್ಯಕರ್ತರಲ್ಲೂ ಎರಡು ಪಕ್ಷದ ಕಾರ್ಯಕರ್ತರಲ್ಲೂ ವಿಶ್ವಾಸದ ಕೊರತೆ ಇಲ್ಲ, ಒಂದು ಖುಷಿ ಇದೆ ಎಲ್ಲರೂ ಎರಡು ಪಕ್ಷದಲ್ಲೂ ಕಾರ್ಯಕರ್ತರಲ್ಲಿ. ನಾಯಕರಲ್ಲಿ ಅಲ್ಲಲ್ಲೇ ಸ್ವಲ್ಪ ಸ್ಥಳೀಯವಾಗಿ ಸಮಸ್ಯೆಗಳಿರ್ಬೋದು, ಅದು ಬಗೆಹರಿಸ್ತೀವಿ. ಇದು ಒಂದು ಭಾಗ. ಇವತ್ತು ಉದಾಹರಣೆಗೆ ಬಿಜಾಪುರ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ರಾಯಚೂರು, ಅಲ್ಲಿಂದ ಕಲಬುರಗಿ, ಬಿದರು, ಈ ಭಾಗದಲ್ಲೆಲ್ಲ ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ಮತ ಪಡೆದಿದ್ದೇವೆ. ಒಂದೂವರೆಯಿಂದ ಎರಡೂವರೆ ಲಕ್ಷದವರೆಗೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಮತ ಪಡೆದಿದ್ದಾರೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ನಾವು ಹತ್ತೊಂಬತ್ತು ಸ್ಥಾನಕ್ಕೆ ಸೀಮಿತವಾದರೂ ಸುಮಾರು ಆರೇಳು ಕ್ಷೇತ್ರದಲ್ಲಿ ಗಣನೀಯವಾದಂಥ ಮತಗಳೇನು ಬಂದಿದೆ ಪಾರ್ಲಿಮೆಂಟರಿ ಸೆಗ್ಮೆಂಟ್ನಲ್ಲಿ. ಇದೆಲ್ಲ ಇವತ್ತು ಈ ಮೈತ್ರಿಗೆ ಸಹಕಾರಿಯಾಗ್ತಕ್ಕಂಥದ್ದು. ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದೇವೆ. BJP ಸ್ನೇಹಿತರುಗಳ ಜೊತೆನೂ ನಾನು ವೈಯಕ್ತಿಕವಾಗಿ ಏನು ಚರ್ಚೆ ಮಾಡ್ತಾ ಇದ್ದೇವೆ. ಬಹುಶಃ ಸಂಕ್ರಾಂತಿ ನಂತರ
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಔಟ್ಕಮ್ ಏನಿದೆ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇಡ್ತೀವಿ.
ಸರ್, ಈಗ ರಾಮ ಮಂದಿರಕ್ಕೆ ಯಾರು ಹೋಗ್ತಿಲ್ಲ, ಅದು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಎಲ್ಲರೂ ಕೂಡ ಹೊರ ಉಳಿದಿದ್ದಾರೆ. ಅಂದ್ಬೇಕು.
ಅದು ಅವರು ಯಾವ ಕಾರಣಕ್ಕೆ ಹೋಗ್ತಿಲ್ಲ ಅಂತಕ್ಕಂಥ ಬಹುಶಃ ಸಾರ್ವಜನಿಕ ಅವರೇ ಹೇಳ್ ಹೇಳ್ತಾರೆ. ನನಗೆ ಅವ್ರ ಪಕ್ಷದ ತೀರ್ಮಾನ ನನಗೆ ಸಂಬಂಧ ಇಲ್ಲ. ಇದು ಈ ಒಂದು ರಾಮ ಮಂದಿರದ ಉದ್ಘಾಟನೆ ಏನಿದೆ, ಇಡೀ ದೇಶದಾದ್ಯಂತ ಜನರ ಒಂದು ನಿರೀಕ್ಷೆ ಇದ್ದಂಥದ್ದು. ಹಲವಾರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಈ ಗೊಂದಲ ಏನಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ನಿಂದ ಏನು ತೆರೆ ಎಳೆದಿದ್ದಾರೆ. ಅದರಿಂದ ಇಂಥ ಸಂದರ್ಭದಲ್ಲಿ ಇದು ಒಂದು ರೀತಿಯ ನಾಡ ಹಬ್ಬ ಅಂತಕ್ಕಂಥದ್ದು, ದೇಶದ ಹಬ್ಬ ಇದು, ಭಾರತದ ಹಬ್ಬ ಇದು, ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ನಂದು ಅಭಿಪ್ರಾಯ, ರಾಮ ಮಂದಿರ ಉದ್ಘಾಟನೆಯ ಒಂದು ಉತ್ಸಾಹ ಏನಿದೆ, ನಿಜವಾದ ರಾಮರಾಜ್ಯವನ್ನು ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದು ಜನಾಭಿಪ್ರಾಯ ಏನಿದೆ, ಆ ಜನಾಭಿಪ್ರಾಯಕ್ಕೆ ನಾನು ಧ್ವನಿಗೂಡಿಸ್ತೀನಿ.